ಬಂದ್ ಮಾಡ ಬಂದ್ ಮಾಡ. ಆಕಿ ಬಂದಳತ್ತ ಎಂಟ್ರಿ. ಇವನ ಮಕ ನೋಡ್ರಿ, ಡಾಬರ್ ಡಬ್ಬಿ ಆಗೈತಿ ಇವನು. ನಿಂಬೆ ಹಣ್ಣಿನಂತ ಹುಡುಗಿ ಐತೆ, ಅಕ್ಕಿ ಮಕ ನೋಡ್ರಿ ಗೋಬಿ ಮಂಚೂರಿ ಪ್ಲೇಟ್ ಆಗೈತಿ. ಏಕೆ ನಿಮ್ ಟೀಚರ್?
ಹಾ.
ಹಾ, ಒಳ್ಳೆ ಬೆಂಕಿ ಅದಾಳ. ಉಡ ಉಡು ಮಾತಾಡ್ಲ ಮಾಮ, ಮಾತಾಡ್ಲ ಮಾತಾಡ್ಲ.
ಹಾ, ಮಾತಾಡ್ಸ.
I am a big fan of Mia Khalifa, ನೀ ಸೈಡ್ ಸರಿಪ. ಮಾತಾಡ್ಲ?
ಹಾ.
ಹಾಯ್.
ಓ ಹಲೋ.
ಆಕ್ಚುಲಿ ಈ ಮಾತನ್ನ ಈ ವೇದಿಕೆ ಮೇಲೆ ಹೇಳಬಾರ್ದು, ಆದ್ರೂ ಹೇಳ್ತನು. ನನಗೆ ಮುಲುವಾದಿ ಆದಾಗ ಬಿಟ್ಟು ತ್ರಾಸಾಗಿಲ್ಲ. ಹಾ, ಹೆಂಗ್ ಜೈಗಿಲ್ ನೋಡ, ಹಲೋ ಹಿಂಗಾಗ್ಯದ ದೇಗಲ ಹಿಡಿಸ್ಯಾರ ಇವ್ರು. ಆದ್ರೂ ಕೇಳಾಕ ಮಜಾ ಬರತೈತಿ ಇನ್ನೊಂದ್ಸಲ.
ಹಾಯ್ ನಿಮ್.
ಹಾಯ್.
ಹಲೋ.
ಅವ್ವ, ಎಟ್ ಹಲ್ಕಟ್ಟದಾನು ಇವ, ಎಟ್ ಉದ್ದ ಇಕ್ಕೋ ಬಿಡ್ತಾನ ನೋಡಕಿಗೆ. ಹಲೋ ಮಕ ನೋಡ, ಸಿಂಗಲ್ ಆಮ್ಲೆಟ್ ಆಗಿ ಚಾ ತಂದು ಕೊಡ್ರ ಅವಂಗ. ಹಾ, ಇಕ್ಕೋ ಅಲ್ಲಿ ಹಾಕ್ತೇನೆ ಕರೆಕ್ಟ್. ನಮ್ಕಿಂತ ಒಳ್ಳೆ ನೀ ಬರಿಗೈಟ. ಏಯ್, ಹಾ ಅಂದಂಗ ಮೇಡಮ್.
ಅಂದಾಗ ನೀವು ಚಿಂಟು ಅವರ ಅಪ್ಪ?
ಏ, ಅವ್ರ ಅನ್ನಾರನ ಹೋನೈ.
ಅಣ್ಣ.
ಅವ್ರ ಅನ್ನಾರ, ಅವ್ರ ಅನ್ನ.
ಚಿಂಟು, ಮೊನ್ನೆ ಟ್ಯೂಷನ್ ಕ್ಲಾಸ್ ಒಳಗೆ ಏನ್ ಹೇಳಿದಿ?
ಏನ್ ಹೇಳಿದೆ?
ಟೀಚರೇ, ನಮ್ಮಪ್ಪ ಫೇಮಸ್ ಟೇಲರ್ ಅದಾರ ಅಂತ ಹೇಳಿ.
ಹಾ.
ನೀವು ನೋಡಿದ್ರ ಅಣ್ಣ ಅಂತ ಹೇಳಾಕತ್ತೀರಿ. ಕ್ಯಾ ಲಫಡ?
ಅನ್ನ.
ಯಪ್ಪ, ನಿನ್ನ ಬಗ್ಗೆ ನಮ್ಮ ಟೀಚರ್ಗೆಲ್ಲ ಹೇಳಿದನ, ನಿಂದ ಆಧಾರ್ ಕಾರ್ಡ್ ತೋರಿಸಿದನ ರೀ.
ಹಾ.
ಹಾ.
ಆಧಾರ್ ಕಾರ್ಡ ತೋರಿಸಿದಿ.
ಹಾ.
ಚುನುಮರಿ ಚೂಡ ತಿರಿ ಮಾಕಿ ಬೋಸಡ ಅದ್ನ್ಯಾಕ ತೋರ್ಸಾಕ ಹೋದೆ ಸುಳ್ಳು ಮಗನ. ಅಂದಂಗ ಮಗ ಅಲ್ಲಿ.
ದೇವ್ರ ಮಗ ಅನ್ನತ್ತಾರಪ್ಪ.
ದೇವ್ರ ಮಗ ಅನ್ನತ್ತಿಲ್ಲ ಅವ್ರ, ಮಗ ಅಲ್ಲಿ.
ದೇವ್ರ ಮಗ.
ಆ ಶಿರ್ಕು ಏನೋ ಅಂದ್ ನೋಡ ಇಲ್ಲಿ. ಆ ಅಂದ ತಳಗ್ ಚಂಡ ಹಾಕ್ ನೀ ಬೋಳಿ ಮಗ ಅಂದವ್. ಏ ಅಲ್ಲಿ ಹೇಳಪ್ಪ ಸುದ್ದಿ ಏನ್ ನಮ್ಮ ಬರೀ ಬರಿಗೆಟ್ರು ಹುಡುಗರ. ಅಂದಂಗ ನೋಡ್ರಿ ಮೇಡಮ, ನಾನ ಅವ ಅಪ್ಪ ಮಗ ಆದ್ರು ಅವಂಗ ನನಗ ಎರಡ್ ಮೂರು ವರ್ಷ ಅಟ್ಟ ಪರಕ್ರಿ.
ಎರಡ್ ಮೂರ್ ವರ್ಷ?
ಹಾ.
ಅದ್ ಹೆಂಗ್ರಿ?
ಅದೇ ಹಂಗ?
ಹಾ.
ಹ್ಞೂ ಅಣ್ಣ, ನಿಮ್ಮ ಅಪ್ಪಂದೇನು ಹೋಕತಿ.
ಹ್ಮ್.
ಹಾ, ಅಂದಂಗೆ ಇಲ್ಲಿ ಫೇಮಸ್ ಟೇಲರ್ನ.
ಆ, ನನಗ್ ಗೊತ್ತ್ರಿ, ಚಿಂಟು ಎಲ್ಲ ನಿಮ್ ಬಗ್ಗೆ ಹೇಳ್ಯಾನ.
ಎಸ್.
ನಂಗ ಒಂದ್ ಎರಡ್ ಮೂರ್ ಡ್ರೆಸ್ ಹೊಲ್ದ್ ಕೊಡ್ಬೇಕ್ರಿ ನೀವು.
ಹಾ.
ಎರಡ್ ಮೂರ್ ಡ್ರೆಸ್ ಹೊಲ್ದ್ ಕೊಡ್ಬೇಕು.
ಎರಡ್ ಮೂರು ಡ್ರೆಸ್?
ಹಾ.
ಟ್ರಕ್ ತಾಡಪತ್ರಿ ನೋಡಿದಿನ ಬೈ.
ಹಾ.
ಆ ಟ್ರಕ್ ತಾಡಪತ್ರಿಯಾಗ ಇಂಥ ಡ್ರೆಸ್ ಹೊಲಿತನು.
ಹಾ.
ಇಲ್ಲಿಂತ್ರ ಘಟಪ್ರಭಾ ಮಠ ಜೊತೆ ಆಡ್ಬೇಕು ಹಂಗ.
ಓ ವಾವ್, ಅಮೇಜಿಂಗ್. ಹಾ.
ಬಾಯ್ಲಿ, ಈಕಿ ಸೆಂಟ್ರಿಂಗ್ ಕೆಲ್ಸಕ್ಕೆ ಹೋಗ್ಕಾಳೇನ?
ಹಾ.
ಏ ಇಲ್ಲಪ್ಪ.
ಮತ್ ಹಿಂಗ್ಯಾಕೆ ಬೈತಾಳ ಈಕೆ? ಏ ಬಾಯಿ, ದೂರ ನಿಂತು ಮಾತಾಡಿ, ಗೇಡಿ ವಾಪಸ್ ಇಡ್ತಾನ ಮತ್ತ.
ಆ, ಹಂಗ?
ಹಾ, ಮತ್ತೇನ್ ಹೆಂಗ?
ಆ, ಆ ಹೆಣ್ಮಕ್ಳ ಖುಷಿ ಆದ್ರ ಹಿಂಗ್ ಬಡಿತೇವ್ರಿ ನಾವು.
ಆ ಕಮಿಟಿಯವ್ರ ಚಪ್ಪಲ್ ತೇರನ.
ಏ, ಯಾಕ್ರಿ?
ಏ, ಚಪ್ಪಲ್ಲೇ ಬಡ್ದು ಹೋಗ.
ಆಹಾ, ಹೆಣ್ಮಕ್ಳ ಖುಷಿ ರೀ.
ಏ, ನೀನ್ ನಾನು ಕರೆ ಹೇಳಕ್ ಹೆಂಗಸ ಗಂಡಸ?
ಏಯ್!
ಮತ್ತೆ ನಾನು ತಲೆ ಬರಬರಲ್ಲ, ವಾಪಸ್ ಮತ್ತೆ ಇಡ್ತೀನಿ. ದೂರ ನಿಂತು ಮಾತಾಡಾಟ.
ಯಾಕೆ ನಿಮ್ ಖುಷಿ ಆಗಂಗಿಲ್ಲ?
ಏ ಎಂತ ಇದೆಂತ ಖುಷಿ ಇದು ಹೆಣ್ಮಕ್ಳ ಖುಷಿ ಹಿಂಗ್ ಬರಬಾರ್ದು ಹಿಂಗ ಹಿಂಗ ನಮ್ಮ ಗಂಡ ಮಕ್ಳ ಖುಷಿ ನೋಡಿದೆ ನೀ?
ಹಾ ಹಾ ಏ ಆ?
ನಾನಾ ನನ್ನ ಮಗ ಏನಾರ ಮನ್ಯಾಗ ಖುಷಿ ಆದಂದ್ರ ಏನ್ ಮಾಡೋದು ತೋರ್ಸ್ಲೆ.
ಹಾ, ಏನ್ ಮಾಡ್ತೀರಿ?
ಏ ನಮ್ ಈ ಕಡೆ ಮಾಮ ನೋಡಿ ತಡಿ ಅಟ. ಇದು ನಮ್ಮ ಗಂಡ ಮಗಳ ಖುಷಿ. ಕರೆಂಟ್ ಪಾಸ್ ಆಗ್ಬೇಕು, ಅರ್ಥಿಂಗ್ ಟಚ್ ಆಗ್ಬೇಕು.
ಹಾ
ಹಾ, ಇದು ನಮ್ಮ ಗಂಡ ಮಕ್ಕಳ ಖುಷಿ. ಹೋಲ್ ಬಿಡು, ಯಾವ ತರ ಡ್ರೆಸ್ ಬೇಕು ಬೈ ನಿನಗ?
ಹಾ, ನಂಗೆ ಯಾವ ತರ ಡ್ರೆಸ್ ಬೇಕಂದ್ರಿ?
ಹಾ ಹಾ
ಇಷ್ಟು ಉದ್ದ ಇರ್ಬೇಕ್ರಿ, ಹಿಂಗ ರೌಂಡ್ ಸುತ್ತಿ
ಇನ್ನೊಮ್ಮೆ ತೋರ್ಸ್ರಿ.
ಹಿಂಗ.
ಬ್ಯಾಡ ಬಿಡ ಬಾಯ್, ತಿರ್ಸ್ಬಿಡು.
ಹಾ, ಹಂಗ ರೌಂಡ್ ಸುತ್ತಿದ್ರಿ ದೊಡ್ಡ ಯಾಕ ಯಾಕ ಯಾಕ?
ಬ್ಯಾಡ ಬಿಡ, ಬ್ಯಾಡ ಬಿಡ. ಏ ಏ ಏ ತಿರುಗಿ ಬೇಡ ಅಂತ ಹೇಳತ್ತಲ್ಲ. ಹಿಂಗ ಹಿಂಗ್ ಕಾಲ್ ಎಬಸ್, ಹಿಂಗ್ ಡ್ರೆಸ್ ಅದು ಹಿಂಗ್ ಎಬಸ್ಬೇಡ. ನಮ್ಮ ಹುಡುಗರು ಸುದ್ದಿಲ್ಲ ಬರಗೆಟ್ಟವು. ಬ್ಯಾಡ ಬ್ಯಾಡ ಬ್ಯಾಡ, ಹೋಲ್ ಬಿಡು. ಮತ್ತೆ ಯಾವ ಥರ ಡ್ರೆಸ್ ಬೇಕು ನಿನಗ?
ಮತ್ ಯಾವ ತರ ಡ್ರೆಸ್ ಬೇಕಂದ್ರಿ?
ಹಾ,
ಇಲ್ಲೇ
ಬೆಳಿಗ್ಗೆ ಅದು ಫೋನ್ ಹಚ್ಚಿ ನೀ ಬರ್ತನ.
ಹೇ ಹೇಳ್ತೇನೆ, ಅದು ನಾವು ಹುಡುಗ್ಯಾರ ಸ್ವಲ್ಪ ಫೀಲಿಂಗ್ಸ್ ಒಳಗೆ ಹೇಳ್ತೇವೆ.
ಹಾ ಹಾ, ಏನ ಬಗರಿ ಫೀಲಿಂಗ್ ಹೇಳ, ಯಾವ ಎಲ್ಲಿಂದ ಎಲ್ಲಿ ಮಠ ಹಂಗ ಹೇಳ, ರಗಟ್ ಹೇಳ.
ಇಲ್ಲಿಂದ ಹಿಡಿದಿಲ್ಲಿ ತನ ಕಟ್ ಇರ್ಬೇಕ್ರಿ, ಕಟ್ ಕಟ್ ಕಟ್.
ಹಾ, ಏನ ಏ ನೀವು ಒಟ್ಟ ತಲೆ ಕೆಡ್ಸ್ಕೊಬೇಡ, ನಾ ಸಿಕ್ ಸಿಕ್ಕಲ್ ಕಟ್ಟು ಹಿಡಿತೀನಿ.
Oh wow, amazing!
ನನ್ನ ಮ್ಯಾಲ ಹಾನಿ ಮಾಡಿ ಸುಮ್ಮನೆ ಪಕ್ಕ ಹೆಂಗ್ ಸಾಕ್ಯ.
ಹೇ
ನಾಳೆಂತ್ರ ಹೋಗ್ಬೇಡಕ್ಕಿ ಕಡೆ ಟ್ಯೂಷನ್ಕ. ದೂರ ನಿಂತು ಮಾತಾಡ, ಬಿಡ್ಯಾಕ ಹೋಗ್ಬೇಡ. ವಾಪಸ್ ಒಂದ್ ಇಟ್ ನೀವು ಹೋಗಿ ನೋಡ. ಮತ್ತ ಮಕ ನೋಡಿ ಹೆಂಗ ಆಗ್ಯಾಳ, ಗೋಬಿ ಮಂಚೂರಿ ಮಾಡಕ್ ಆ ಕಡೆ ಬಂದಿರ್ತಾರ.
ಇಲ್ಲ
ಅವನ ಕಣ್ಣು ಎಲ್ಲೋ ಏನ್ ಮಕ ಮೂ ಹೋಲ್ ಬಿಡು, ಬೇರೆ ಬೇರೆ ಬರ್ತಾನ ನನ್ನ ಬಾಯಿಗೆ.
ಹೆಂಗ?
ಅಂದಂಗ ಒಂದ್ ನಿಮಿಷ ಡ್ರೆಸ್ ಏ
ಹಾ, ಅಳತಿ ಮೆಷ. ಯಾಕ ಯಾಕ ನೀವು ಅಳತಿ ತಗೊಳಂಗಿಲ್ಲ?
ಮುಟ್ಟಾಕ ಹೋಗ್ಬೇಡ. ನಾ ಬ್ಯಾ ಏ ನಾ ಅಳತಿ ಪಳತಿ ತಗೋರು ಟೇಲರ್ ಅಲ್ಲ, ನಾ ಸ್ಪೆಷಲ್ ಟೇಲರ್.
ಮತ್ತ
ಒಂದ್ ಸಲ ನೋಡ್ರಿ ಸಾಕ, ನಿನ್ನ ಸೈಜ್ ಮೂವತ್ನಾಲ್ಕ.
ಓ ಮೈ ಗಾಡ್, ನಿಮಗ್ ಹೆಂಗ್ ಗೊತ್ತ್ರಿ?
ಆ
ಓ ಮೈ ಗಾಡ್, ನಿಮಗ್ ಹೆಂಗ್ ಗೊತ್ತ್ರಿ?
ಹೌದು, ಎಲ್ಲ ನಮ್ಮ ಮಟ್ಟದ ಹುಡುಗರು ಕೇಳ ಅವ್ರಿಗೆ ನೋಡಾಕೈತೆ.
ಹಾ
ಒಂದ್ ಐದಾರು ವರ್ಷ ಆತು ಮಾಮ ನಾನು ರೀಲ್ಸ್ ಅದು. ಇದ ಇದ ಚಪ್ಪಟ್ ಮಾರಿ ಐತೆ. ಆ ನಾಲ್ಕರಿಂದ ಐದು ವರ್ಷ ಆತ ನನ್ನ ಟೀಮದಾಗ ಅದಾಳಕ್ಕೆ ಮಟ್ಟ ಹತ್ತು ಗೊತ್ತಿರ್ಲಿಕ್ಕ ಗಂಡಸಾಗಿ ಉಪಯೋಗನ್ನ.
ಹೇ ಏ ನಿಮ್ಮ ಮೌನ್ ಲಪ್ಪಂಗ್ ಸ್ಕಿಟ್ ಎತ್ತಿದ್ದ.
ಆ ಕಿಟ್ ಏನಿದು ನಾನು ನಡಕ್ ನಡಕ್ ಏನ್ ಮಾತಾಡ್ತಾನ ನನಗೆ ಗೊತ್ತಿಲ್ಲ. ಹೋಲ್ ಬಿಡು. ಅಂದಂಗ ನಮ್ ಚಿಂಟುಂದು ಶಾಲ್ಯಾಗ ಟ್ಯೂಷನ್ ಗಿಷನ್ ಹೆಂಗ್ ನಡದೈತೆ?
ಓ, ನಿಮ್ ಚಿಂಟು ಮುಂಚೆ ಬಾಳ ಅಂದ್ರ ಬಾಳ್ ಶಾಣೆ ಇದ್ದಾರಿ.
ಈಗ ಎಲ್ಲಿ ಹುಳ ಹತ್ಯಾವು?
ಏ ಈಗ ಯಾಕೋ ನಿಮ್ ತರ ಉಡಾಳ್ ಆಗತ್ತಾನಂತ ಅನ್ಸತೈತಿ.
ಹಾ ಏ ಇಲ್ಲ ಬಾಯಿ, ನನ್ನ ಮಗ ನನ್ನಂಗೇನು ಓಡಾಡಿಲ್ಲದ್ರಕ್ಕ ನೀವು ಓನ್ಯಾಗ ಇರ್ತಿರ್ಕಿಲ್ಲ ಇಲ್ಲಿ.
ಆ
ಹೋಲ್ ಬಿಡು. ಅಂದಂಗ ಏನ್ ಮಾಡ್ಯಾನ ನಾವು?
ಮೊನ್ನೆ ನಿಮ್ ಚಿಂಟು ಏನ್ ಮಾಡನ್ ಗೊತ್ತ್ರಿ?
ಏನ್ ಮಾಡ್ಯಾನ?
ಮೊನ್ನೆ ನಾ ಟ್ಯೂಷನ್ ಕ್ಲಾಸ್ ಹೇಳೋಬೇಕಾದ್ರ ಹಿಂಗ್ ಬೋರ್ಡ್ ಮೇಲೆ ಬರೆಯತ್ತಿದ್ದೆ ರೀ.
ಹಾ ಹಾ
ಆ ಚಾಕ್ ತಗೊಂಡ ಟೇಬಲ್ ಮೇಲೆ ಇಟ್ಟಿರಿ.
ಹ್ಮ್
ಆ ಟೇಬಲ್ ಬಾಜು ಒಂದ್ ಚೇರ್ ಇತ್ರಿ. ಆ ಚೇರ್ ಮೇಲೆ ಕುಂದ್ರಷ್ಟಿಗ ಈ ನಿಮ್ ನಾಲ್ಕನೇ ಚಿಂಟ ಏನ್ ಮಾಡ್ಯಾನ್ ಗೊತ್ತ್ರಿ?
ಹಾ ಏನ್ ಮಾಡಿದ?
ಇಷ್ಟೊತ್ತು ಪೆನ್ಸಿಲ್ ಇಟ್ಟಿದಾರಿ.
ಅಯ್ಯೋ ಏ!
ನಾ ಹೋಗಿ ಕುಂತೆ.
ಏ!
ಏ ಏ ನನಗ ಹಾ ಹಾ ಗೊ ಗೊ ಗೊತ್ತ ಮುಂದಿನ ಏ ನನಗೂ ನೋವು ಆತು ಕೇಳಿ.
ನಂಗ್ ಬಾ ಬಾಳ್ ನೋವಾತ್ರಿ.
ಅಲ್ಲೋ ಹಲ್ಕಟ್ ಹಿಡಿಸಿ ಮಗನ, ಹೆಣ್ಮಕ್ಳಂದ್ರ ನಯಾ ನಾಜುಕ್ ಏನ್ ಮಾಡೋದು ಗೊತ್ತಾಗಲ್ಲ ಅದು.
ತಪ್ಪತ್ತ.
ಅವನ ಕಡೆ ಅಂತ ನಾ ಸಾರಿ ಹೇಳ್ತೇನ್ರಿ, ಹೊಟ್ಟೆ ಹಾಕೋರಿ ಹೊಟ್ಟೆ ಹಾಕು.
ಆಮೇಲೆ ಈಗ ನಿಮ್ ಚಿಂಟು ಹೋಮ್ ವರ್ಕ್ ಮಾಡಾಕತ್ತಿಲ್ಲ, ಹೋಮ್ ವರ್ಕ್ ಮಾಡಾಕತ್ತಿಲ್ಲ ಅವ.
ಹಾ ಇದು ಯಾಕೋ ಸುಳ್ಳು ಹೇಳತ್ತಿ ಬೈ, ಅದು ಅಪವಾದ ವರ್ಷಾತಿ ನನ್ನ ಮಗನ ಮೇಲೆ.
ಸುಳ್ಳ ಅದ್ ಹೆಂಗ್ರಿ?
ಏ ಪೆನ್ಸಿಲ್ ಒಳಗೆ ಕೊಡ್ಬೇಕಲ್ಲ, ಅಭ್ಯಾಸ ಮಾಡ್ತಾನವ. ಆ ಪೆನ್ಸಿಲ್ ಅಲ್ಲಿ ಎಲ್ಲ ಅತ್ತ ಇಟ್ಕೊಂಡು ಅಭ್ಯಾಸ ಮಾಡಿದ್ರೆ ಹೆಂಗ್ ಮಾಡೈತ್ ನನ್ ಕೂಸದ. ಹೋಲ್ ಬಿಡು ಅಂದಂಗ ಅವನೇನು ಕೇಳ್ತಿ, ಅವ್ರ ಅಪ್ಪನ ಕೇಳಿ, ಒಳ್ಳೆ ಟ್ಯಾಲೆಂಟೆಡ್ ಸುಳಿ ಮಗ ಅವ.
ನಿಮಗ್ ಕೇಳ್ಬೇಕ್ರಿ?
ಎಸ್ ಎಸ್ ಎಸ್
ಹಾ ಓಕೆ ಕೇಳ್ತೀನಿ. ಆ
ಟೀಚರ್ ಟೀಚರ್ ನಮ್ಮ ಅಪ್ಪ ಬೇಕಾದ್ ಕೇಳ್ರಿ, ಕೆಟ್ಟ ಶಾನ ಸುಳಿ ಮಗ ಅದಾನ್ರಿ, ಎಲ್ಲ ಹೇಳ್ತಾನ್ರಿ.
ಯಾರಪ್ಪ ಯಾರಾದ್ರೂ ಅಪ್ಪಗ್ ಬೈತಾರ?
ಏನಂದಿ? ಅದಕ್ಕಾಗಿ ಅಯ್ಯ ಮಗ ಅಲ್ಲಿ. ಹಾ ಮ ಸುಳ್ಳ ನನ್ನ ಬಾಯ್ ದೇವ್ರ ಮಗ ಅಲ್ಲ ಬಿಡ, ಬೇರೆ ಏನಂತಾರ ಅವ್ರು.
ದೇವ್ರ ಮಗ ಅನ್ನತ್ತ.
ಹಾ ತಗೋ ಅವ ಅಂದ ಬಿಟ್ಟು ನೋಡಲ್ಲಿ. ಹೋಲ್ ಬಿಡ್ರಿ ಅಂದ.
ಹಾ ನಿಮಗ್ ಕೇಳ್ಬೇಕ.
ಹಾ ನನ್ನ ಕೇಳ್ರಿ ನನ್ನ ಕೇಳ್ರಿ.
ಓಕೆ, ಈ ಸಮುದ್ರ ನೋಡ್ರಿ, ಸಮುದ್ರ.
ಹಾ ನೋಡೇನ್ರಲ್ಲ.
ಹಾ, ಈ ಸಮುದ್ರ ನಟ್ಟ ನಡುವ ಒಂದ್ ಮಾವಿನ ಹಣ್ಣಿನ ಗಿಡ ಇರ್ತೈತಿ.
ಹಾ ಹಾ
ನೀವ್ ಮಾವಿನ ಹಣ್ಣ್ ಹೋಗಿ ಹೆಂಗ್ ಹರ್ಕೊಂಡ್ ಬರ್ತೀರಿ?
ಹೆಂಗಾತು?
ಹಾ,
ನಮ್ಮ ಮನ್ಯಾಗ ನಮ್ಮ ಅಜ್ಜಂದ ಒಂದು ಹಳಿ ಏಮಿಟಿ ಐತೆ, ಅದ್ ಏಮಿಟಿ ತಗೋ, ಹಾ ಗಾಡಿ ಅದ್ ತಗೊಂಡ ಬೋ ಅಂತ ಹೇಳಿ ಹರ್ಕೊಂಡ್ ಬರ್ತೀನಿ.
ಓ ಎಮ್ಮೆ ಗಾಡಿ. ಏ
ಹಾ
ನಂಗ್ ಒಂದ್ ತಿಳಿಯಾಕತ್ತಿಲ್ಲ, ಈ ಸಮುದ್ರ ನಟ್ ನಡುವ ಎಮ್ಮೆ ಗಾಡಿ ಯಾರ ನಿಮ್ಮ ಅಪ್ಪ ತಗೊಂಡೋಕಾನೇನ?
ಏನ್ರಿ ಹೆಂಗಾತು? ಹಾ ಹೆಂಗಾತು?
ಹಾ,
ಮತ್ತ ಅಷ್ಟ್ ನಟ್ ನಡಕ್ ಗಿಡ ನಿಮ್ಮ ಅಪ್ಪ ಹಚ್ಚಾನೇನ್ರಿ?
ಹೇ
ಹೌದು.
ಏ ನಿಮ್ಮವ್ವ ಹಚ್ಚಾಳೋ?
ಹೇ ಹೇ ನಮ್ಮ ಅಪ್ಪ ಮೇಲೆ ಬರ್ಬೇಡ್ರಿ ನೀವು.
ಇಬ್ರು ಕೂಡಿ ಗಿಡ ಹಚ್ಚಕ್ ಹೋಗಿರ? ಏ ಎಲ್ಲಿ ಚಲೋ ಹುಡ್ಸ್ಯಾರ ಹೋಗ, ನಾವು ಸುಮ್ಮ ಹಾಕೋಬೇಕಿತ್ತು. ಹೋಲ್ ಬಿಡು. ಅಂದಂಗ ನನಗೆಲ್ಲ ಇಟ್ಟು ಕೇಳಾತಿ, ನಿನ್ನ ಕಡೆ ಏನೇನ್ ಟ್ಯಾಲೆಂಟ್ ಐತೆ?
ನನ್ ಕಡೆ ಬಾಳ್ ಟ್ಯಾಲೆಂಟ್ ಐತ್ರಿ.
ಏನೇನ?
ನಾ ಸಿಂಗಿಂಗ್ ಮಾಡ್ತೀನಿ, ಡಾನ್ಸ್ ಮಾಡ್ತೀನಿ, ಆಕ್ಟಿಂಗ್ ಮಾಡ್ತೀನಿ.
ಹಾ
ಆ ಗೋಕಾಕಿನ್ ಲಪಂಗ್ ರಾಜ ಸು
ಅವ ಕೆಟ್ಟ ಸುಳ್ಳು ಮಗ ಗೊತ್ತದ ನೀವು ಒಂದ್.
ಲಪಂಗ್ ರಾಜ ಸರ್,
ಹಾ ಇಲ್ಲಿ ಸಾಸು ಅಂದ್ರೆ ಬೇರೆ ಹೇಳ್ತಾರ ಇಲ್ಲಿ.
ಹಾ ಲಪಂಗ್ ರಾಜ ಸರ್ ಜೋಡಿ ನಾ ವಿಡಿಯೋಸ್ ಮಾಡ್ತೀನಿ.
ಹಾ ಲಪಂಗ ರಾಜನ ವಿಡಿಯೋದಾಗಿರ್ತೇನಿ, ಅವಂದ ಎಂತ ಗಾಂಡು ಟೈಮ್ ನೋಡು ಸುಳಿ ಮಗಂತ.
ಹಾ ಯಾಕ?
ಏನ್ ಮಾಡುದು ಇಂಥ ಮೊಸಳಿ ಜಗತ್ತ ನಾವು. ಹಾ ಹೋಲ್ ಬಿಡ, ಆ ಬಾಯಿ ಆಗಿದ್ದ ಆಗೈತಿ. ಅದೇನು ಅಂದಿಲ್ಲ, ಸಿಂಗಿಂಗ್ ಮಾಡ್ತಾನಂತೇಳಿ.
ಹಾ ಬಾಳ್ ಚಂದ ಹಾಡ
ನಮ್ಮ ಹುಲಿಗಳ ಆಟಿಂದ ಒಂದು ಹಾಡ ಕೇಳ್ತಾರ, ಒಂದು ಹಾಡ ಹಾಡ್ ನೋಡ್.
ಹಾಡ ಹಾಡ್ಲಿ ರೀ?
ಏ ಒಂದ್ ಹಾಡ ಹತ್ತಾರ ಮಮ್ಮ.
ಹಾ, ಹಾಡ್ರಿ ಟೀಚರ್, ಹಾಡ್ರಿ.
ಹಾ.
ಹಾ ಹಾ.